ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಕಳೆದ ಒಂದು ತರಗತಿಯಲ್ಲಿ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ, ಆಮೇಲೆ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿರುವ ಪದಗಳ ಅರ್ಥ, ಕವಿಗಳ ಪರಿಚಯ ಮತ್ತು ಮುಖ್ಯವಾದಂಥ ಒಂದು ಗಾದೆ ಮಾತುಗಳ ವಿವರಣೆ, ವ್ಯಾಕರಣಾಂಶ ಇದೆಲ್ಲವನ್ನು ನೋಡಿದ್ದೀವಿ ಸ್ನೇಹಿತರೆ. ಈ ಒಂದು ತರಗತಿಯಲ್ಲಿ ತೃತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ ಹತ್ತನೆಯ ತರಗತಿ, ಇದು ಕೂಡ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ನಾಲ್ಕು ಭಾಗ ಎರಡಾಗಿದೆ ಸ್ನೇಹಿತರೆ. ಈ ಒಂದು ಪಠ್ಯಪುಸ್ತಕದಲ್ಲಿರುವ ಕವಿಗಳ ಪರಿಚಯ ಆಗಿರ್ಬೋದು, ಪದಗಳ ಅರ್ಥ ಆಗಿರ್ಬೋದು, ಆಮೇಲೆ ಮುಖ್ಯವಾದಂಥ ಒಂದು ವ್ಯಾಕರಣಾಂಶವನ್ನು ನೋಡ್ತಾ ಹೋಗೋಣ. ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಿಸಿದಂಥ ಕೆಲವು ಅಂಶಗಳನ್ನ ನಾವು ಈ ಕನ್ನಡ ಪಠ್ಯಪುಸ್ತಕದಲ್ಲಿ ಕಾಣ್ತೀವಿ. ಈ ಎಲ್ಲ ಒಂದು ಅಂಶಗಳನ್ನ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಇವತ್ತೇ ತೃತೀಯ ಭಾಷಾ ಪಠ್ಯಪುಸ್ತಕದ ಒಂದು ಪರಿವಿಡಿ ಸ್ನೇಹಿತರೆ, ಇದು ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಪರಿಷ್ಕೃತ ಒಂದು ಪಠ್ಯಕ್ರಮವಾಗಿದೆ. ಧ್ವಜ ರಕ್ಷಣೆ ಇದು ಗದ್ಯ, ಎಸ್ ಆರ್ ರೋಹಿ ರೋಹಿಡೇಕರ್ ಅವರ ರಚನೆಯಾಗಿದೆ. ಇನ್ನು ಪಾಠದ ಪ್ರವೇಶ. ಸಾವಿರದ ಒಂಬೈನೂರ ನಲವತ್ತೆರಡರ ಭಾರತದ ಚಲೇಜಾವ್ ಚಳವಳಿ ಪ್ರಪಂಚದ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಅತಿ ವಿಶಿಷ್ಟವಾದದ್ದು. ಚಳವಳಿ ನಾಯಕರು ಸೆರೆಮನೆ ಸೇರಿದಾಗ ಜನಸಾಮಾನ್ಯರೇ ಚಳವಳಿಯನ್ನು ಮುಂದುವರಿಸಿದರು. ಅವರಲ್ಲಿ ಜಾತಿ, ವರ್ಗ, ಲಿಂಗಭೇದವಿಲ್ಲದೆ ಹಳ್ಳಿ ಹಳ್ಳಿಗಳಲ್ಲಿ ಚಳವಳಿ ಜೀವಂತವಾಗಿ ನಡೆಯಿತು. ಹೀಗೆ ಹೋರಾಡಿದವರಲ್ಲಿ ಒಬ್ಬ ಸಾಮಾನ್ಯ ಬಡ ಹುಡುಗ ಹುಡುಗನ ಕೆಚ್ಚು, ತಾಯಿಯ ತ್ಯಾಗ ಶ್ಲಾಘನೀಯವಾದದ್ದು. ಸ್ವಾತಂತ್ರ್ಯ ಪೂರ್ವದಲ್ಲಿನ ಸಾಮಾನ್ಯ ಭಾರತೀಯರ ದೇಶ ಪ್ರೇಮವನ್ನು ಈ ನಾಟಕ ಸಂಕೇತಿಸುತ್ತದೆ. ಶ್ಯಾಮ್ ರೋಹಿಡೆ ಇದು ಪ್ರೊಫೆಸರ್ ಎಸ್ ಆರ್ ರೋಹಿಡೇಕರ್ ಅವರ ಕಾವ್ಯನಾಮವಾಗಿದೆ. ಶ್ಯಾಮ್ ರೋಹಿಡೆ ಇವರು ಸಾವಿರದ ಒಂಬೈನೂರ ಹದಿನೈದು ಸೆಪ್ಟೆಂಬರ್ ಹದಿನೈದರಂದು ವಿಜಯಪುರದಲ್ಲಿ ಜನಿಸ್ತಾರೆ. ಅಲ್ಲಿಯೇ ಶಾಲಾ ಶಿಕ್ಷಣ ಮುಗಿಸಿ ಕೊಲ್ಲಾಪುರ ಹಾಗೂ ಮತ್ತು ಬೆಳಗಾವಿಯ ಕಾಲೇಜುಗಳಲ್ಲಿ ಶಿಕ್ಷಣ ಪಡಿತಾರೆ. ವಿಜಯಪುರದ ಶ್ರೀ ಸಿದ್ದೇಶ್ವರ ಹೈಸ್ಕೂಲ್ನಲ್ಲಿ ತಮ್ಮ ಶಿಕ್ಷಕ ವೃತ್ತಿಯನ್ನು ಪ್ರಾರಂಭಿಸಿ ನಂತರ ಸರ್ಕಾರಿ ಸೇವೆಗೆ ಸೇರಿ ಹಳೆಯ ಮುಂಬೈ ಪ್ರಾಂತ್ಯದಲ್ಲೂ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಂತರ ಈಗಿನ ಕರ್ನಾಟಕ ಪ್ರಾಂತ್ಯದಲ್ಲಿಯೂ ಪ್ರಾಧ್ಯಾಪಕ, ಪ್ರಾಂಶುಪಾಲ, ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕ ಹಾಗೂ ಬೆಂಗಳೂರು ವಿಶ್ವವಿದ್ಯಾಲಯದ ಶಿಕ್ಷಣ ಶಾ ಶಾಖಾ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸ್ತಾರೆ. ಸಾವಿರದ ಒಂಬೈನೂರ ಐವತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಿವೃತ್ತರಾಗ್ತಾರೆ. ಶ್ರೀಯುತರು ಸಾವಿರದ ಹತ್ತೊಂಬತ್ತು ಹತ್ತೊಂಬತ್ತು ಒಂದು ಎರಡು ಸಾವಿರದ ಹದಿನಾಲ್ಕರಂದು ನಿಧನ ಹೊಂದ್ತಾರೆ. ಇವರು ಬರೆದ ಮೂರು ಏಕಾಂಕ ನಾಟಕಗಳು ಕೃತಿಯಲ್ಲಿನ ರಾಮ್ ಸಿಂಗ್ ಚೌಕ ಎಂಬ ಏಕಾಂಕ ನಾಟಕದಿಂದ ಧ್ವಜರಕ್ಷಣೆ ಈ ಭಾಗವನ್ನು ಆಯ್ದುಕೊಳ್ಳಲಾಗಿದೆ ಸ್ನೇಹಿತರೆ. ಪದಗಳ ಅರ್ಥ: ಉದ್ಧಟ ಅಂದರೆ ಒರಟ, ಉಪದ್ವ್ಯಾಪ ಅಂದರೆ ಕಿರುಕುಳ, ಕಿಮ್ಮತ್ತು ಅಂದರೆ ಬೆಲೆ ಮತ್ತು ಗೌರವ, ಗುತ್ತಿ ಗೊತ್ತಿಗೆ ಹಚ್ಚು ಈ ಪದದ ಅರ್ಥ ಪರೀಕ್ಷಿಸಿ ತಿಳಿ, ಘೋಷಣೆ ಅಂದರೆ ಆಜ್ಞೆ ಮಾಡು, ಅಧಿಕಾರ, ಸಾರುವಿಕೆ ಮತ್ತು ಜಾರಿಗೆ ತರುವಿಕೆಯಾಗಿದೆ. ಚ್ಯುತಿ ಅಂದರೆ ಹಾನಿ, ಡಂಗುರ ಅಂದರೆ ತಮಟೆಯಂತಹ ವಾದ್ಯಗಳನ್ನು ಬಾರಿಸಿ ಸುದ್ದಿಯನ್ನು ಸಾರುವುದು, ದಾಸ್ಯ ಅಂದರೆ ಅಧೀನತೆ, ದ್ಯೋತಕ ಅಂದರೆ ಗುರುತು, ಧುಮುಕು ಅಂದರೆ ಸೇರು, ಭಾಗವಾಗು, ಪಣ ತೊಡು ಅಂದರೆ ನಿರ್ಧಾರ ತೆಗೆದುಕೊಳ್ಳು, ಪರಾಕ್ರಮ ಅಂದರೆ ಶೌರ್ಯ, ಪೀಳಿಗೆ ಅಂದರೆ ಸಂತತಿ, ಫೌಜುದಾರರು ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿದ್ದ ಪೊಲೀಸ್ ಪಡೆಯ ಒಬ್ಬ ಅಧಿಕಾರಿ, ಮಾಂತ್ರಿಕರು ಮಂತ್ರವಾದಿಗಳು, ಸುಪ್ರಸಿದ್ಧ ಹೆಸರುವಾಸಿಯಾದದ್ದು ಸೈತಾನ, ಭೂತ, ಪಿಶಾಚಿ, ದುಷ್ಟಶಕ್ತಿ, ಸ್ವಲ್ಪ ವ್ಯಾಕರಣಾಂಶವನ್ನು ನೋಡೋಣ ಸ್ನೇಹಿತರೆ. ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದರೆ, ಅಚ್ಚಗನ್ನಡ ಶಬ್ದಗಳೇ ದೇಶೀಯ ಪದಗಳು. ಉದಾಹರಣೆಗೆ ಮರ, ಗಿಡ, ಮನೆ, ಹೊಲ, ಗದ್ದೆ, ತೆಂಕನ, ಮೂಡನ, ಪಡುವನ, ಬಡಗನ, ತೆವರು, ತಗ್ಗು, ಇಳಿ, ನೇಸರು, ತಿಂಗಳು, ಕಲ್ಲು, ನೆಲ್ಲು, ಹೊಳೆ, ಬರು, ತಿನ್ನು, ಒಂದು, ಕೈ, ಕಾಲು, ಬಾಯಿ ಇವೆಲ್ಲವೂ ದೇಶೀಯ ಅಚ್ಚಗನ್ನಡ ಪದಗಳು. ಸಂಸ್ಕೃತವನ್ನು ಒಳಗೊಂಡಂತೆ ಬೇರೆ ಬೇರೆ ಭಾಷೆಗಳಿಂದ ಬಂದಿರುವ ಶಬ್ದಗಳೇ ಅನ್ಯ ದೇಶೀಯ ಪದಗಳಾಗ್ತವೆ. ಅವಕ್ಕೆ ಉದಾಹರಣೆ ನೋಡೋದಾದರೆ, ಸಂಸ್ಕೃತ ಭಾಷೆಯಿಂದ ಬಂದ ಶಬ್ದಗಳು ಭೂಮಿ, ಪೃಥ್ವಿ, ಋಣ, ಋತು, ನಗರ, ಗ್ರಾಮ, ಅಧಿಕಾರಿ ಅಧಿಕ ಅಧಿಕಾರ, ಮಂತ್ರ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಆಕಾಶ, ಗಗನ, ಶಾಲಾ, ಫಲ, ಪತ್ರ ಇವೆಲ್ಲವೂ ಸಂಸ್ಕೃತ ಭಾಷೆಯಿಂದ ಪ್ರಭಾ ಬಂದಂಥ ಪದಗಳು. ಹಿಂದೂಸ್ತಾನಿ ಭಾಷೆಯಿಂದ ಬಂದ ಶಬ್ದಗಳನ್ನ ನೋಡೋದಾದರೆ ಕಚೇರಿ, ರಸ್ತೆ, ಕುರ್ಚಿ, ಕಾಗದ, ಬಂದೂಕು, ಅಸಲಿ, ನಕಲಿ, ರೈತ ಇವೆಲ್ಲವೂ ಹಿಂದೂಸ್ತಾನಿ ಪದಗಳು. ಇಂಗ್ಲೀಷ್ನಿಂದ ಕನ್ನಡಕ್ಕೆ ಬಂದ ಬಳಕೆಯಾಗುತ್ತಿರುವ ಪದಗಳು ಅಂದರೆ mile, police, post card, cover, ticket, hotel, chairman, room, school, college, university, ರಿಕಾ record, oxygen, hydrogen ಇತ್ಯಾದಿ. ಪೋರ್ಚುಗೀಸ್ ಭಾಷೆಯಿಂದ ಬಂದ ಶಬ್ದಗಳು ಯಾವುವು ಅಂದರೆ ಅಲಮಾರು, ಸಾಬೂನು, ಪಾದ್ರಿ, ಮೇಜು ಇತ್ಯಾದಿಗಳು. ಇನ್ನು ಅನುಕರಣಾವ್ಯಯ, ದ್ವಿರುಕ್ತಿ, ಜೋಡುನುಡಿ, ನುಡಿಗಟ್ಟು ಇವುಗಳ ಬಗ್ಗೆ ನೋಡೋದಾದರೆ ಅನುಕರಣಾವ್ಯಯ ಶಬ್ದವನ್ನು ಅನುಕರಿಸಿ ಬರುವ ಪದಗಳೇ ಅನುಕರಣಾವ್ಯಯಗಳಾಗ್ತವೆ. ಉದಾಹರಣೆಗೆ ಸರಸರ, ಚಟಚಟ, ಪಟಪಟ, ಢನ ಢನ, ಧಗ ಧಗ. ಇನ್ನು ದ್ವಿರುಕ್ತಿ ತೀವ್ರವಾದ ಭಾವನೆಗಳನ್ನ ಅಭಿವ್ಯಕ್ತಿಸಲು ಒಂದೇ ಪದವನ್ನು ಎರಡೆರಡು ಬಾರಿ ಉಪಯೋಗಿಸುವುದಕ್ಕೆ ದ್ವಿರುಕ್ತಿ ಅಂತ ಕರಿತೀವಿ. ಉದಾಹರಣೆಗೆ ನೋಡಿ ನೋಡಿ, ಹೌದು ಹೌದು, ಬೇಗ ಬೇಗ, ನಡೆ ನಡೆ ಇವೆಲ್ಲವೂ ಉದಾಹರಣೆಗಳು. ಜೋಡು ನುಡಿ ಪ್ರಾಸಕ್ಕಾಗಿ ಪರಿಣಾಮಕ್ಕಾಗಿ ಪರಿಣಾಮಕ್ಕಾಗಿ ಕೆಲವು ಪದಗಳನ್ನ ಭಾಷೆಯಲ್ಲಿ ಜೊತೆ ಜೊತೆಯಾಗಿ ಬಳಕೆಯಾಗುತ್ತದೆ. ಇದನ್ನು ಜೋಡು ನುಡಿ ಎನ್ನುತ್ತೇವೆ. ಉದಾಹರಣೆಗೆ ಕಪ್ಪು ಕಾಣಿಕೆ, ಹಣ್ಣು ಹಂಪಲು, ಆಟ ಪಾಠ, ಮನೆ ಮಠ, ರೀತಿ ನೀತಿ ಇವೆಲ್ಲವೂ ಉದಾಹರಣೆಗಳು. ನುಡಿಗಟ್ಟು ಅಥವಾ ಪಡೆನುಡಿ ಅಂದರೆ ವಿಶೇಷಾರ್ಥ ನೀಡುವ ಪದಪುಂಜವನ್ನು ನುಡಿಗಟ್ಟು ಅಥವಾ ಪಡೆನುಡಿ ಎಂದು ಕರೆಯುತ್ತಾರೆ ಕರೆಯುತ್ತಾರೆ. ಇಲ್ಲಿ ಪದಗಳ ಬಾಹ್ಯ ಅರ್ಥಕ್ಕಿಂತ ಸೂಚ್ಯಾರ್ಥ ಇಲ್ಲವೇ ಒಳ ಅರ್ಥ ಪ್ರಧಾನವಾಗಿರುತ್ತದೆ. ಉದಾಹರಣೆಗೆ ಕೈ ಕೊಡು, ಹೊಂಚು ಹಾಕು, ತಲೆದೂಗು, ಸಿಟ್ಟು ನೆತ್ತಿಗೇರು ಈ ರೀತಿಯ ಉದಾಹರಣೆಗಳು. ಇವು ಜಿ ಪಿ ಎಸ್ ಟಿ ಆರ್ಗೆ ಇಂಥ ಒಂದು ಅಂಶಗಳನ್ನ ಬರೆದಿಟ್ಕೊಳ್ಳೋದು ತುಂಬ ಒಳ್ಳೆಯದು ಸ್ನೇಹಿತರೆ. ಮುಂದಿನ ಪದ್ಯ ಬಸವಣ್ಣನವರ ವಚನಗಳು. ಈ ಪಾಠದ ಪ್ರವೇಶವನ್ನು ನೋಡೋದಾದರೆ ಹನ್ನೆರಡನೇ ಶತಮಾನವು ಜನಸಾಮಾನ್ಯರಿಗೆ ಸಾಹಿತ್ಯ ಲೋಕದ ಹೆಬ್ಬಾಗಿಲನ್ನು ತೆರೆದ ಕಾಲ. ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಇದು ಉಜ್ವಲವಾದ ಒಂದು ಘಟ್ಟ. ಶರಣರು ತಾಯ್ನುಡಿಯಲ್ಲಿಯೇ ತಮ್ಮ ಚಿಂತನೆ ಮತ್ತು ಅನುಭವಗಳನ್ನು ವ್ಯಕ್ತಪಡಿಸಿದರು. ಕೆಳಸ್ತರದಿಂದ ಬಂದ ಸಾಮಾನ್ಯ ಜನರು, ಅಸ್ಪೃಶ್ಯರು ಮತ್ತು ಮಹಿಳೆಯರು ತಮ್ಮ ಚಿಂತನೆ ಪ್ರಕಟಿಸಲು ಮುಕ್ತ ವಾತಾವರಣ ನಿರ್ಮಿಸಿದ್ದ ಕಾಲವದು. ಜನಸಾಮಾನ್ಯರ ನಡುವಿದ್ದುಕೊಂಡೇ ಜ ಶರಣರು ರಚಿಸಿದ ವಚನ ಸಾಹಿತ್ಯವು ಜನಮಾನಸದ ಕನ್ನಡಿಯಾಗಿದೆ. ಪ್ರಸ್ತುತ ವಚನದಲ್ಲಿ ಬಸವಣ್ಣನವರು ಸ್ವರ್ಗ ನರಕಗಳ ಕಲ್ಪನೆಯನ್ನು ಸ್ಪಷ್ಟಪಡಿಸುತ್ತಾ ಮನುಷ್ಯರು ಪರಿಶುದ್ಧ ಮನಸ್ಸಿನಿಂದ ದೈವ ಕೃಪೆಗೆ ಪಾತ್ರರಾಗುವ ಮಾರ್ಗವನ್ನು ಸೂಚಿಸ್ತಾರೆ ಇಲ್ಲಿ.
ಬಸವಣ್ಣವರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದರೆ, ಬಸವಣ್ಣವರು ಹನ್ನೆರಡನೇ ಶತಮಾನದ ಪ್ರಮುಖ ವಚನಕಾರರು. ವಿಜಯಪುರ ಜಿಲ್ಲೆಯ ಬಾಗೇವಾಡಿಯಲ್ಲಿ ಜನಿಸಿದ ಬಸವಣ್ಣನವರು ರಾಜಬಿಜ್ಜಳನಲ್ಲಿ ಕರಣಿಕರು ಹಾಗೂ ಭಂಡಾರದ ಮಂತ್ರಿಯೂ ಆಗಿದ್ದರು. ತಮ್ಮ ಅಂತರಂಗವನ್ನು ಸದಾ ಪರೀಕ್ಷೆಗೆ ಒಳಪಡಿಸುತ್ತಲೇ ಲೋಕ ಕಲ್ಯಾಣ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ವಚನ ಚಳವಳಿಯ ನೇತಾರರಾಗಿ ಇವರು ಹೊಸ ಸಮಾಜದ ನಿರ್ಮಾಣಕ್ಕಾಗಿ ಹೊಸ ಮೌಲ್ಯಗಳನ್ನು ರೂಪಿಸಿದರು. ಕೂಡಲ ಸಂಗಮದೇವ ಇವರ ವಚನಗಳು ಅಂಕಿತವಾಗಿದೆ. ಈ ವಚನಗಳನ್ನು ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಸಂಪಾದಿಸಿದ ಬಸವಣ್ಣನ ವಚನಗಳು ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಪದಗಳ ಅರ್ಥ: ಅಂತರಂಗ ಮನಸ್ಸಿನ ಒಳಗೆ, ಅನಾಚಾರ ಕೆಟ್ಟ ನಡವಳಿಕೆ, ಆಚಾರ ಅಂದರೆ ಒಳ್ಳೆಯ ನಡವಳಿಕೆ, ಪರಿ ಅಂದರೆ ರೀತಿ, ಪ್ರಮಾಣ ಅಳತೆ, ಆಧಾರ ಮಾನದಂಡ ಮತ್ತು ಸಾಕ್ಷಿ. ಬಹಿರಂಗ ಅಂದರೆ ಮನಸ್ಸಿನ ಹೊರಗೆ, ಬಣ್ಣಿಸು ವರ್ಣಿಸು, ಮೃತ್ಯುಲೋಕ ಮನುಷ್ಯಲೋಕ ಇಹಲೋಕ, ಮಿಥ್ಯೆ ಅಂದರೆ ಸುಳ್ಳು, ಮುನಿ ಕೋಪಗೊಳ್ಳು, ಹಳಿ ದೋಷಿಸು ನಿಂದಿಸು, ಹುಸಿ ಸುಳ್ಳು. ವಚನ ಅಂದರೆ ಏನು ಅಂತ ನೋಡೋಣ. ವಚನ ಅಂದರೆ ಪ್ರಮಾಣ, ಕೊಟ್ಟ ಮಾತು, ಮಾಡಿದ ಸಂಕಲ್ಪ ಎಂಬ ಅರ್ಥಗಳಿವೆ. ಹಾಡಿದರೆ ಹಾಡಾಗುವ, ಓದಿದರೆ ಗದ್ಯವಾಗುವ ಲಕ್ಷಣದಿಂದ ಕೂಡಿರುವ ವಚನಗಳು ಕನ್ನಡ ಸಾಹಿತ್ಯದ ವಿಶೇಷ ಪ್ರಕಾರವಾಗಿದೆ. ಇವು ಅತ್ಯಂತ ಸರಳ ಹಾಗೂ ನೇರವಾಗಿದ್ದು ದೇಶಿ ಸೊಗಡಿನಿಂದ ಕೂಡಿವೆ. ಜನಸಾಮಾನ್ಯರ ಆಂದೋಲನದ ಭಾಗವಾಗಿ ಬೆಳೆದು ಆತ್ಮಶುದ್ಧಿ ಮತ್ತು ಕಾರ್ಯದ ಮಹತ್ವವನ್ನು ಜಗತ್ತಿಗೆ ತಿಳಿಯುವಂತೆ ಸಾರಿವೆ. ಜನಸಾಮಾನ್ಯರ ಜೀವನದಲ್ಲಿ ಹಾಸುಹೊಕ್ಕಾಗಿರುವ ಸೂಕ್ಷ್ಮ ಸಮಸ್ಯೆಗಳ ಎಳೆಗಳನ್ನು ವಚನಗಳು ಮಾರ್ಮಿಕವಾಗಿ ತಿಳಿಸುತ್ತವೆ. ಮುಂದಿನ ಗದ್ಯ ಕರ್ನಾಟಕದ ವೀರವನಿತೆಯರು, ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿಯವರ ರಚನೆಯಾಗಿದೆ. ಇನ್ನು ಪಾಠದ ಪ್ರವೇಶ ಏನಿದೆ ಅಂದರೆ, ಕನ್ನಡ ನಾಡು ವೀರವನಿತೆಯರ ಬೀಡು. ಪ್ರಾಣವನ್ನು ಒತ್ತೆ ಇಟ್ಟು ಧೈರ್ಯ ಸ್ವಾಭಿಮಾನದಿಂದ ಹೋರಾಡಿದ ವೀರ ಮಹಿಳೆಯರಿಗೆ ನಾಡಿನಲ್ಲಿ ಕೊರತೆಯಿಲ್ಲ. ನಾಡಿನ ಹಿತಕ್ಕೆ ಧಕ್ಕೆ ಬಂದಾಗ ತಮ್ಮೆಲ್ಲ ವೈಯಕ್ತಿಕ ಆಶಯಗಳನ್ನು ಬದಿಗಿಟ್ಟು ಅವರು ಹೋರಾಡಿದ್ದಾರೆ. ತಮ್ಮ ದುಡಿಮೆ ತ್ಯಾಗದ ಬಲದಿಂದ ನಾಡನ್ನು ಕಟ್ಟಿದ್ದಾರೆ. ಕನ್ನಡ ನಾಡನ್ನು ದೇಶೀಯರಿಂದ ಉಳಿಸಿದ ಹಾಗೂ ಕಟ್ಟಿದ ವೀರ ವನಿತೆಯರ ಸಾಹಸ ಕಥೆಯನ್ನು ಗಾಥೆಯನ್ನು ಈ ಲೇಖನವು ಬಿತ್ತರಿಸುತ್ತದೆ. ವಿಜಯಲಕ್ಷ್ಮಿ ಬಾಳೆಕುಂದ್ರಿಯವರ ಸಂಕ್ಷಿಪ್ತ ಪರಿಚಯ. ವಿಜಯಲಕ್ಷ್ಮಿ ಈಶ್ವರಪ್ಪ ಈಶ್ವರಪ್ಪ ಬಾಳೆಕುಂದ್ರಿಯವರು ಬೆಳಗಾವಿಯಲ್ಲಿ ಸಾವಿರದ ಒಂಬೈನೂರ ಐವತ್ತು ಆಗಸ್ಟ್ ಆರರಂದು ಜನಿಸ್ತಾರೆ. ಇವರು ಕರ್ನಾಟಕದ ಪ್ರಪ್ರಥಮ ಮಹಿಳಾ ಹೃದ್ರೋಗ ತಜ್ಞೆ. ಇವರಿಗೆ ಎರಡು ಸಾವಿರದ ಎಂಟರಲ್ಲಿ ಕರ್ನಾಟಕ ಸರ್ಕಾರವು ರಾಜ್ಯೋತ್ಸವ ಪ್ರಶಸ್ತಿ ನೀಡಿತು. ಎರಡು ಸಾವಿರದ ಹನ್ನೆರಡರಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ವಿಶ್ವವಿದ್ಯಾಲಯವು ಡಾ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದೆ. ಶ್ರೀಮತಿ ವಿಜಯಲಕ್ಷ್ಮಿ ಬಾಳೆಕುಂದ್ರಿಯವರು ವೈದ್ಯಕೀಯ ಕೃತಿಗಳನ್ನು, ಅಂಕಣಗಳನ್ನು ಬರೆದಿದ್ದಾರೆ. ಸಮಾಜ ವಿಕಾಸ ವಿಕಾಸಕ್ಕೆ ಶರಣ ಸಂಸ್ಕೃತಿ, ಸಮಾಜ ವಿಕಾಸಕ್ಕೆ ಶರಣ ಸಂಸ್ಕೃತಿ, ಜೀವನ್ಮುಕ್ತಿ, ಚಿಣ್ಣರ ಚಿತ್ತಾರ, ಚಿಣ್ಣರ ಚಿಲಿಪಿಲಿ ಇವರ ಪ್ರಮುಖ ಕೃತಿಗಳಾಗಿವೆ. ಕರ್ನಾಟಕ ವೀರವನಿತೆಯರು ಪಾಠವನ್ನು ಇವರ ಜೀವನಧಾರೆ ಜೀವನಧಾರೆ ಕೃತಿಯಿಂದ ಆಯ್ಕೆ ಮಾಡಲಾಗಿದೆ. ಪದಗಳ ಅರ್ಥ: ಈಟಿ ಅಂದರೆ ಶೂಲ, ಕಕಾಬಿಕ್ಕಿ ಅಂದರೆ ದಿಗ್ಭ್ರಮೆಗೊಳ್ಳು, ಕರಾಳ ಅಂದರೆ ಭಯಂಕರವಾದ, ಕಹಳೆ ಉದ್ದವಾಗಿ ಬಾಗಿರುವ ತುತ್ತೂರಿ. ಇದು G P S T R ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಆಗಿತ್ತು ನೋಡಿ ಸ್ನೇಹಿತರೆ ಪ್ರಶ್ನೆ. ಗದ್ಗದಿತ ಅಂದರೆ ದುಃಖಭರಿತ ನಡುಕ್ ನಡುಕದ ಧ್ವನಿ.
ಜಾನುವಾರು ಅಂದರೆ ಪ್ರಾಣಿಗಳು. ತಲ್ಲಣ ಅಂದರೆ ತಳಮಳ. ತೋಪು ಅಂದರೆ ಮರಗಳ ಸಮೂಹ. ದಾಸ್ಯ ಅಂದರೆ ಊಳಿಗ ಅಧೀನತೆ. ಪತಾಕೆ ಅಂದರೆ ಧ್ವಜ ಮತ್ತು ಬಾವುಟ. ಪಲಾಯನ ಅಂದರೆ ಓಟ, ಪರಾರಿ, ತಪ್ಪಿಸಿಕೊಳ್ಳುವಿಕೆ. ಪ್ರಾಣಭೀತಿ ಜೀವಭಯ. ಪ್ರಮಾಣ ಅಂದರೆ ಅಳತೆ, ಪರಿಮಿತಿ, ನಿಯಮ. ಲಂಗರು ಅಂದರೆ ಬಂದರಿನಲ್ಲಿ ಹಡಗನ್ನು ನಿಲ್ಲಿಸುವುದಕ್ಕಾಗಿ ಹಡಗಿನ ಪಕ್ಕದಲ್ಲಿ ಸಮುದ್ರದಾಳಕ್ಕೆ ಇಳಿಬಿಡುವ ಭಾರವಾದ ಕಬ್ಬಿಣದ ಸಲಕರಣೆಯಾಗಿದೆ. ವಿಜಯೋತ್ಸವ ಗೆಲುವು ದೊರೆತಾಗ ಆಚರಿಸುವ ಸಮಾರಂಭ. ಸಪ್ತ ಸಮುದ್ರ ಏಳು ಸಮುದ್ರಗಳು. ಸಾರ್ಥಕ ಪ್ರಯೋಜನವುಳ್ಳ, ಸಫಲವಾದ. ಹೃದಯ ಹೃದಯಂಗಮ ಅಂದರೆ ಮನಮುಟ್ಟುವಂತಹದ್ದು. ಹೃದಯಂಗಮ ಅಂದರೆ ಮನಮುಟ್ಟುವಂಥದ್ದು. ಉದರ ವೈರಾಗ್ಯ ಇದು ಪದ್ಯಭಾಗ ಪುರಂದರದಾಸರದು. ಪಾಠದ ಪ್ರವೇಶವನ್ನು ನೋಡೋದಾದರೆ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ದಾಸ ಸಾಹಿತ್ಯವು ಒಂದು ಪ್ರಮುಖ ಘಟ್ಟವಾಗಿದೆ. ದಾಸ ಸಾಹಿತ್ಯದಲ್ಲಿ ಕೀರ್ತನೆಗಳು ಮತ್ತು ಊಹಾಭೋಗಗಳು ಪ್ರಮುಖ ರೂಪಗಳಾಗಿವೆ. ಹರಿನಾಮ ಸ್ಮರಣೆ, ಅಂತರಂಗ ನಿವೇದನೆ, ಕೃಷ್ಣಲೀಲೆ, ಸಮಾಜ ವಿಮರ್ಶೆ ಮುಂತಾದ ವಸ್ತುವನ್ನು ಇಟ್ಟುಕೊಂಡು ಇವು ರಚಿತವಾಗಿವೆ. ಸಮಾಜಮುಖಿ ಚಿಂತನೆ, ಸರಳ ರಚನೆ, ಹಾಡಿಕೆಯ ಲಕ್ಷಣ ಹಾಗೂ ಭಾಷಾ ಶೈಲಿಗಳಿಂದ ಜನರ ಮನಸ್ಸನ್ನು ಇವು ಗೆದ್ದಿವೆ. ಪ್ರಸ್ತುತ ಕೀರ್ತನೆಯಲ್ಲಿ ಮಹಾಭಕ್ತನಂತೆ ನಟಿಸುವ ಡಾಂಬಿಕ ಭಕ್ತನ ತೋರಿಕೆಯ ಭಕ್ತಿಯ ಪ್ರದರ್ಶನವನ್ನು ಪುರಂದರದಾಸರು ವಿಡಂಬಿಸು ವಿಡಂಬಿಸಿರುವರು. ಒಂದ್ಸತಿ ಅದನ್ನ ನೋಡ್ಕೊಂಬಿಡಿ ಸ್ನೇಹಿತರೆ. ಈ ಥರ ಪದ್ಯಗಳು ಜಿ ಪಿ ಎಸ್ ಟಿ ತುಂಬ ಹೆಲ್ಪ್ ಆಗುತ್ತೆ. ಪುರಂದರದಾಸರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದರೆ ಪುರಂದರದಾಸರು ಹರಿದಾಸ ಸಾಹಿತ್ಯದ ಅಗ್ರಗಣ್ಯ ಕವಿಗಳಲ್ಲಿ ಒಬ್ಬರು ಅಂತಲೇ ಹೇಳ್ಬೋದು. ಪುರಂ ಪುರಂದರಗಡದಲ್ಲಿ ಜನಿಸಿದ ಇವರು ಹದಿನಾರನೆಯ ಶತಮಾನದಲ್ಲಿ ಜೀವಿಸ್ತಾರೆ ಜೀವಿಸಿದ್ದವರು. ಇವರ ಮೂಲ ಹೆಸರು ಶ್ರೀನಿವಾಸ ನಾಯಕ. ಶ್ರೀಮಂತರಾಗಿದ್ದ ಪುರಂದರದಾಸರು ಕಾರಣಾಂತರದಿಂದ ಜೀವನದಲ್ಲಿ ವೈರಾಗ್ಯ ತಾಳಿ ಹರಿದಾಸರೆಂಬ ಪ್ರತೀತಿ ಇದೆ. ಪುರಂದರದಾಸರ ಕೀರ್ತನೆ ಸುಳಾದಿ ಊಹಾಭೋಗಗಳನ್ನು ರಚಿಸಿದ್ದಾರೆ. ಇವರನ್ನು ಕರ್ನಾಟಕ ಸಂಗೀತ ಪಿತಾಮಹ ಎಂದು ಕೂಡ ಕರಿತೀವಿ. ತಮ್ಮ ದೀಕ್ಷಾಗುರುಗಳಾದ ವ್ಯಾಸರಾಯರಿಂದ ದಾಸರೆಂದರೆ ಪುರಂದರದಾಸರಯ್ಯ ಎಂದು ಹೊಗಳಿಸಿಕೊಂಡ ಶ್ರೇಷ್ಠ ಕೀರ್ತನಕಾರರು ಇವರು. ಇವರ ಕೀರ್ತನೆಗಳ ಅಂಕಿತ ಪುರಂದರ ವಿಠಲ. ಪ್ರಸ್ತುತ ಉದರ ವೈರಾಗ್ಯ ಎಂಬ ಕೀರ್ತನೆಯನ್ನು ಪುರಂದರ ಸಾಹಿತ್ಯ ದರ್ಶನ ಸಂಪುಟ ಒಂದು ಅಂದರೆ ಜೀವನ ದರ್ಶನದಿಂದ ಆಯ್ದುಕೊಳ್ಳಲಾಗಿದೆ. ಪದಗಳ ಅರ್ಥ: ಅರಿವೆ ಅಂದರೆ ಬಟ್ಟೆ, ಉದರ ಅಂದರೆ ಹೊಟ್ಟೆ, ಕರ ಅಂದರೆ ಕೈ, ಡಂಬ ಅಂದರೆ ಮೋಸ, ವಂಚನೆ, ನೆರೆಹಿ ಅಂದರೆ ಜೋಡಿಸಿ, ಪ್ರತಿಮೆ ಅಂದರೆ ವಿಗ್ರಹ, ಬೂಟ ತನಕ ಬೂಟ ಬೂಟಕತನ ಸಾರಿ ಬೂಟಕತನ ಅಂದರೆ ನಟನೆ, ಬೂಟಕತನ ನಟನೆ, ಮಿಂದು ಅಂದರೆ ಸ್ನಾನ ಮಾಡಿ, ಜಗಳ ಜಳಕ ಮಾಡಿ, ಮೋರೆ ಅಂದರೆ ಮುಖ, ಲೇಷ ಅಂದರೆ ಸ್ವಲ್ಪ, ವೈರಾ ವೈರಾಗ್ಯ ಅಂದರೆ ವಿರಕ್ತಿ, ಪ್ರಾಪಂಚಿಕ ವಿಷಯದಲ್ಲಿ ಅನಾಸಕ್ತರಾದವರು. ಇಲ್ಲಿ ಕೆಲವು ಮುಖ್ಯ ಅಂಶಗಳನ್ನು ನೋಡೋದಾದರೆ ಉದರ ವೈರಾಗ್ಯ ಹೊಟ್ಟೆಪಾಡಿಗಾಗಿ ವೈರಾಗ್ಯದ ಸೋಗು. ಕಂಚುಗಾರನ ಬಿಡಾರದಿಂದ ಅಂದರೆ ಕಂಚು, ಹಿತ್ತಾಳೆ, ತಾಮ್ರದಂಥ ಲೋಹಗಳನ್ನು ಕರಗಿಸಿ ಎರಕಹೊಯ್ದು ಮೂರ್ತಿಗಳನ್ನು ತಯಾರಿಸುವವರು. ಅವನ್ನು ಮಾರಲೆಂದು ಸಾಲಾಗಿ ಜೋಡಿಸಿಡುತ್ತಾರೆ. ಅವರಿಗೆ ಅವುಗಳ ಬಗ್ಗೆ ಭಕ್ತಿಯೇನೂ ಇರುವುದಿಲ್ಲ. ಅವು ಅವರಿಗೆ ಮಾರಾಟದ ಸರಕುಗಳು ಮಾತ್ರ. ಬೂಟಕತನ ಬೂಟಾಟಿಕೆ, ವಂಚನೆ, ಸೋಗು ಒಂದಾಗಿ. ನಾಟಕ ಸ್ತ್ರೀಯಂತೆ ಅಂದರೆ ನಿಜ ಜೀವನ ಬೇರೆ, ನಾಟಕದ ಪಾತ್ರವೇ ಬೇರೆ. ಹಿಂದಿನ ಕಾಲದಲ್ಲಿ ನಾಟಕಗಳಲ್ಲಿ ಸ್ತ್ರೀ ಪಾತ್ರ ಮಾಡುತ್ತಿದ್ದವರೆಲ್ಲ ಪುರುಷರೇ.
ದಿಟನೀತ ದಿಟನೀತ ಅಂದರೆ ದಿಟನು ಈತ, ನಿಜವಾಗಿ ಧಾರ್ಮಿಕನು. ಏನಾದರೂ ಹರಿಪ್ರೇರಣೆ, ಲೋಕದಲ್ಲಿ ಎಲ್ಲ ಕಾರ್ಯ ಮಾಡುವವನು ಮತ್ತು ಮಾಡಿಸುವವನು ಪರಮಾತ್ಮನೇ ಎಂಬ ಭಾವ ಭಾವನೆ. ಮುಂದಿನ ಒಂದು ಗದ್ಯ ನನ್ನ ಪುಸ್ತಕ ಪ್ರಪಂಚ. ಇದರ ರಚನಾಕಾರರು ಬೀಚಿಯವರು. ಹಿಂದಿನವರ ತಪ್ಪುಗಳನ್ನು ಪಾಠದ ಪ್ರವೇಶವನ್ನು ನೋಡೋದಾದರೆ, ಹಿಂದಿನವರ ತಪ್ಪುಗಳನ್ನು ಅರಿತು ಮುಂದಿನವರು ಹೆಜ್ಜೆ ಇಟ್ಟರೆ ಒಳಿತಲ್ಲವೇ? ಬಹ ಸಾರಿ ಹಳಬರ ಬಾಳು ಹೊಸ ಜೀವ ಸಸಿಗೆ ಗೊಬ್ಬರವಿದ್ದಂತೆ. ಪ್ರತಿಯೊಬ್ಬರ ಬಾಳಿನ ಕಥೆಯೂ ಒಂದು ಅತ್ಯುತ್ತಮ ಚರಿತ್ರೆಯಾಗುತ್ತದೆ. ಜೀವನ ಚರಿತ್ರೆ ಮತ್ತು ಆತ್ಮಕಥೆಗಳು ಜೀವನಾನುಭವಗಳನ್ನು ಮುಂದಿನ ಪೀಳಿಗೆಗೆ ರವಾನಿಸುತ್ತವೆ. ಬೇರೆಯವ ಸಾರಿ ಬರೆಯುವ ಹದವನ್ನು ಬಲ್ಲವರಿಗೆ ಬಾಳೇ ಒಂದು ಕಲೆ. ಅದನ್ನು ಬರಹದಲ್ಲಿ ಮೂಡಿಸುವುದು ಕುಸುರಿಯ ಕೆಲಸದಂತೆ ಸೂಕ್ಷ್ಮವಾದದ್ದು. ಹಾಸ್ಯ ಸಾಹಿತಿ ಬೀಚಿಯವರ ಆತ್ಮಕಥೆಯ ಈ ತುಣುಕಿನಲ್ಲಿ ಕೆಲವು ಸಂದೇಶಗಳಿವೆ. ಉತ್ತಮ ಪುಸ್ತಕಗಳು ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸಿ ಜೀವನದ ಮೇಲೆ ಪ್ರಭಾವ ಬೀರುತ್ತವೆ. ಜೀವನ ದೃಷ್ಟಿಯನ್ನು ಬದಲಿಸುವ ಸಾಮರ್ಥ್ಯ ಹೊಂದಿವೆ. ಒಳ್ಳೆಯ ಕೃತಿಗಳು ಮನುಷ್ಯನ ಏಳಿಗೆಗೆ ಸಹಾಯಕವಾಗುತ್ತವೆ, ಜ್ಞಾನದ ಹರವನ್ನು ಹೆಚ್ಚಿಸುತ್ತವೆ ಎಂಬ ಸಂದೇಶಗಳನ್ನು ಪ್ರಸ್ತುತ ಲೇಖಕ ಲೇಖನವು ಸಾರುತ್ತದೆ. ಬೀಚಿಯವರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದರೆ, ಬೀಚಿ ಎಂಬ ಕಾವ್ಯನಾಮದಿಂದ ಪ್ರಖ್ಯಾತರಾಗಿರುವ ರಾಯಸಂ ಭೀಮಸೇನ್ ರಾವ್ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಜನಿಸ್ತಾರೆ. ಈಗಿನ ದಾವಣಗೆರೆ ಜಿಲ್ಲೆಯ ಹರಪನಹಳ್ಳಿ ಹರಪನಹಳ್ಳಿ ಇವರ ಸ್ಥಳ. ಕೆನೆ ಮೊಸರು, ನೀವು ಕೇಳಿದಿರಿ, ಅಂಕಣ ಬರಹಗಳು, ಹನ್ನೊಂದನೆಯ ಅವತಾರ, ಸೈಕಾಲಜಿಸ್ಟ್ ಸಾರಂಗಪಾಣಿ ನಾಟಕಗಳು, ಬೆಳ್ಳಿತಿಮ್ಮ ನೂರೆಂಟು ಹೇಳಿದ ಬೆಳ್ಳಿತಿಮ್ಮ ನೂರೆಂಟು ಹೇಳಿದ, ಅಂದಾನ ತಿಮ್ಮ ಇವು ಕವನ ಸಂಕಲನಗಳು. ತಿಮ್ಮನ ತಲೆ ಕನ್ನಡ ಹೆಮ್ಮೆ ಹಾಸ್ಯ ಕೃತಿಗಳು. ಸಂಪನ್ ಬ ಸಂಪನ್ನರಿದ್ದಾರೆ ಎಚ್ಚರಿಕೆ, ಸಾಹುಕಾರ ಸುಬ್ಬಮ್ಮ ಇವು ಸಣ್ಣ ಕಥೆಗಳು. ಇವು ಅವರ ಕೃತಿಗಳು. ಪ್ರಸ್ತುತ ನನ್ನ ಪುಸ್ತಕ ಪ್ರಪಂಚ ಗದ್ಯ ಭಾಗವನ್ನು ಬೀಚಿಯವರ ನನ್ನ ಬರೆಯ ಬಯೋಗ್ರಫಿ ಎಂಬ ಆತ್ಮಚರಿತ್ರೆಯಿಂದ ಆರಿಸಿಕೊಳ್ಳಲಾಗಿದೆ. ಪದಗಳ ಅರ್ಥ: ಅಜ ಅಂದರೆ ಆಡು, ಅಜಗಜಾಂತರ ಅಂದರೆ ಆಡಿಗೂ ಆನೆಗೂ ಇರುವ ವ್ಯತ್ಯಾಸ. ಆತ್ಮಚರಿತ್ರೆ ಅಂದರೆ ತಮ್ಮ ಜೀವನದ ಕಥೆಯನ್ನು ತಾವೇ ಹೇಳಿಕೊಳ್ಳುವುದು ಅಥವಾ ಬರೆದುಕೊಳ್ಳುವುದಾಗಿದೆ. ಕಪಾಟು ಅಂದರೆ ಬೀರು, ಗಜ ಅಂದರೆ ಆನೆ, ಗೊಡ್ಡು ಅಂದರೆ ಫಲ ನೀಡದ ನಿಷ್ಫಲತೆ, ದೀಕ್ಷೆ ಶಪಥ, ದುಂಬಾಲು ಬೀಳು ಹಿಂದೆ ಬಿದ್ದು ಒತ್ತಾಯ ಮಾಡು, ನೌಕರಿ ಅಂದರೆ ನೌಕರಿ, ವೇತನ ಪಡೆದು ಮಾಡುವ ಕೆಲಸ, ಪರತು ಅಂದರೆ ಹಿಂದಿರುಗಿಸು, ವಾಪಸ್ಸು ಕೊಡು, ಪಾರಮಾರ್ಥಿಕ ಅಂದರೆ ಪರಲೋಕಕ್ಕೆ ಸಂಬಂಧಿಸಿದ್ದು, ಪಾರಾಯಣ ಅಂದರೆ ಗ್ರಂಥಾದಿಗಳನ್ನು ಮೊದಲಿನಿಂದ ಕಡೆಯವರೆಗೆ ಓದುವುದು, ಭಂಡಾರ ಅಂದರೆ ಖಜಾನೆ, ಮಂತ್ರಮುಗ್ಧ ಅಂದ್ರೆ ಮಂತ್ರದ ಪ್ರಯೋಗದಿಂದ ಮರು ಮರುಳಾದವನು, ವಶೀಕರಣಕ್ಕೆ ಒಳಗಾದವನು ಅಂತ ಅರ್ಥ. ಮನೋಜ್ಞ ಅಂದರೆ ಮನಸ್ಸಿಗೆ ಮುಟ್ಟುವಂಥದ್ದು, ಮೋಹ ಮೈ ಮರೆಸುವ ಪ್ರೀತಿ, ಭ್ರಾಂತಿ, ಲೌಕಿಕ ಅಂದರೆ ಪ್ರಾಪಂಚಿಕ, ಲೋಕಕ್ಕೆ ಸಂಬಂಧಿಸಿದ್ದು, ಸರ್ವಾರ್ಪಣ ಎಲ್ಲವನ್ನ ಅರ್ಪಿಸುವುದು, ಎಲ್ಲವನ್ನ ಒಪ್ಪಿಸುವುದು ಅಂತ ಅರ್ಥ. ಇಲ್ಲಿ ಪ್ರಬಂಧ ರಚನೆಯ ಬಗ್ಗೆ ನೋಡೋಣ ಸ್ನೇಹಿತರೆ. ಇದು ಜಿ ಪಿ ಎಸ್ ಟಿ ಆರ್ಗೆ ತುಂಬ ಉಪಯುಕ್ತ ಮಾಹಿತಿ ಅಂತ ಹೇಳ್ಬೋದು. ಈ ಪ್ರಬಂಧ ಎನ್ನುವ ಪದದಲ್ಲಿ ಬಂಧ ಎಂಬ ಪದವು ಅದರ ರಚನೆಯ ಬಿಗಿಯನ್ನು ಸೂಚಿಸುತ್ತದೆ. ಇದು ಒಂದು ವಿಚಾರವನ್ನು ಆಯ್ಕೆ ಮಾಡಿಕೊಂಡು ಅದರ ಬಗ್ಗೆ ದೀರ್ಘ ಚಿಂತನೆ ಮಾಡಿ ವಿಷಯವನ್ನು ಎಲ್ಲ ದೃಷ್ಟಿಗಳಿಂದ ನೋಡಿ ಮಂಥನ ಮಾಡಿ ಬರೆದ ಲೇಖನವೆಂದು ಇಟ್ಟುಕೊಳ್ಳಬಹುದು. ಇದಕ್ಕೆ ಅತ್ಯವಶ್ಯಕವಾದ ಕೌಶಲ್ಯಗಳೆಂದರೆ ಬರವಣಿಗೆ ಅಥವಾ ಲೇಖನ ಸಾಮರ್ಥ್ಯ. ಪ್ರಬಂಧ ರಚನೆಯ ಹಂತಗಳು: ಮೊದಲನೆಯದು ವಿಷಯದ ಆಯ್ಕೆ, ಎರಡನೆಯದು ಮಾಹಿತಿ ಸಂಗ್ರಹಣೆ, ಮೂರನೆಯದು ವಿಷಯವನ್ನು ಕ್ರಮಬದ್ಧವಾಗಿ ಜೋಡಿಸುವುದು, ನಾಲ್ಕನೆಯದು ನಿರ್ದಿಷ್ಟ ಚೌಕಟ್ಟಿನಲ್ಲಿ ವಿಷಯದ ಮಂಡನೆ, ಐದು ಪರಿಶೀಲನೆ, ಆರು ಪ್ರಕಟಣೆ. ಪ್ರಸ್ತುತ ವಿಷಯಗಳು ಉದಾಹರಣೆಗೆ ಮಾತ್ರ ಇವು. ಕೆಲವು ಇಲ್ಲಿ ಪ್ರಬಂಧಗಳನ್ನ ಕೊಟ್ಟಿದ್ದಾರೆ ನೋಡಿ. ಪರಿಸರ ರಕ್ಷಣೆ, ಮಾಲಿನ್ಯ ತಡೆಯುವುದು, ರಾಷ್ಟ್ರೀಯ ಏಕತೆ ಅಥವಾ ಭಾವೈಕ್ಯ, ರಾಷ್ಟ್ರೀಯ ಏಕತೆ ಮತ್ತು ಇದು ಭಾವೈಕ್ಯ. ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಿ ಪಿ ಎಸ್ ಟಿಯಲ್ಲಿ ಕೇಳಿದಂಥ ಒಂದು ಪ್ರಬಂಧ. ಸಂಪರ್ಕ ಮಾಧ್ಯಮ ಉಪಯೋಗ ಮತ್ತು ದುಷ್ಪರಿಣಾಮ, ಕಂಪ್ಯೂಟರ್, ಬಾಹ್ಯಾಕಾಶ ವಿಜ್ಞಾನ, ಕೃತಕ ಉಪಗ್ರಹಗಳು, ನೀರಿನ ಹಂಚಿಕೆಯ ಸಮಸ್ಯೆ, ಸ್ವಚ್ಛ ಭಾರತ್ ಅಭಿಯಾನ್, ಇವು ಎಲ್ಲ ಪ್ರಬಂಧಗಳು ಸ್ನೇಹಿತರೆ. ಇನ್ನು ಗಾದೆಗಳ ಅರ್ಥ ವಿಸ್ತರಣೆ ಹೇಗೆ ಅನ್ನೋದನ್ನು ನೋಡೋಣ. ಇದು ಕೂಡ ಜಿ ಪಿ ಎಸ್ ಟಿ ಆರ್ಗೆ ತುಂಬ ಉಪಯುಕ್ತ ಅಂತಲೇ ಹೇಳ್ಬೋದು. ತುಂಬ ತುಂಬಾ ಉಪಯುಕ್ತವಾದಂಥ ಒಂದು ಅಂಶ ಇದು ಗಾದೆ ಮಾತು. ಗಾದೆ ಮಾತನ್ನು ವಿಸ್ತರಿಸಿ ಅಂತ ಪ್ರಶ್ನೆ ಕೇಳ್ತಾರೆ ಸ್ನೇಹಿತರಲ್ಲಿ. ಗಾದೆ, ನಾಣ್ಣುಡಿ, ನಾಡು ನಾಡನುಡಿ, ಲೋಕೋಕ್ತಿ ಈ ಪದಗಳು ಸಮಾನಾರ್ಥಕಗಳು. ಗಾದೆಗಳನ್ನು ಕಟ್ಟಿದವರು ಕುರಿತೋದಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು ಎಂಬ ಕವಿ ಶ್ರೀ ವಿಜಯನು ಕರೆದಿರುವ ಕನ್ನಡ ನಾಡವರ್ಗಳು. ಅವರ ಅನುಭವವು ಜಾನಪದ ಮಹಾಕಾವ್ಯಗಳನ್ನೇ ಸೃಷ್ಟಿಸಿದೆ. ಗಾದೆಯು ಸ್ವಲ್ಪ ಅವಕಾಶದಲ್ಲಿ ಸಾರಿ ಅಲ್ಪ ಅವಕಾಶದಲ್ಲಿ ಒತ್ತಡದಲ್ಲಿ ಕೂಡಿಟ್ಟ ಸಿಡಿಮದ್ದಿನಂತ ಸಿಡಿಮದ್ದಿನಂತಲ್ಲ, ಪಟಾಕಿಗಳಂತೆ ವೃಕ್ಷವನ್ನು ತನ್ನೊಳಗೆ ಬಚ್ಚಿಟ್ಟುಕೊಂಡಿರುವ ಆಲದ ಮರದ ಬೀಜದಂತೆ. ಸ್ವಲ್ಪ ಚಿಂತೆಯ ಕಾವು ಚಿಂತನೆಯ ಕಾವು, ಪ್ರೇರಣೆಯ ಮೀಟುಗೋಲು ತಗುಲಿದರೂ ಅರ್ಥದ ವೃಕ್ಷ ಚಿಗುರೊಡೆಯುತ್ತದೆ. ಅರ್ಥವನ್ನು ವಿವರಿಸುವವರ ಜ್ಞಾನ, ಅನುಭವ, ವಯಸ್ಸುಗಳನ್ನನುಸರಿಸಿ ಅರ್ಥವು ಎಷ್ಟು ಬೇಕಾದರೂ ವಿಸ್ತಾರ ಪಡೆಯಬಹುದು. ಕೆಳಗಿನ ಗಾದೆಗಳನ್ನ ಗಮನಿಸಿ. ಶಕ್ತಿಗಿಂತ ಯುಕ್ತಿ ಮೇಲು, ಕೈ ಕೆಸರಾದರೆ ಬಾಯಿ ಮೊಸರು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ, ಮಾಡಿದ್ದುಣ್ಣು ಮಹಾರಾಯ. ಇವೆಲ್ಲ ಗಾದೆಗಳನ್ನ ಗಾದೆ ಮಾತುಗಳನ್ನ ನೀವು ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪತ್ರ ಲೇಖನದ ಬಗ್ಗೆ ನೋಡೋಣ. ಇದು ಕೂಡ ಜಿ ಪಿ ಎಸ್ ಟಿ ತುಂಬ ಉಪಯುಕ್ತ ಮಾಹಿತಿ ಅಂತಲೇ ಹೇಳ್ಬೋದು. ಪತ್ರ ವ್ಯವಹಾರವು ಪ್ರಾಚೀನ ಕಾಲದಿಂದಲೂ ಬಳಕೆಯಲ್ಲಿರುವ ಜನಪ್ರಿಯ ಸಂಪರ್ಕ ಸಾಧನವಾಗಿದೆ. ಪತ್ರಗಳನ್ನ ಸಾಮಾನ್ಯವಾಗಿ ಎರಡು ಬಗೆಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ವೈಯಕ್ತಿಕ ಪತ್ರ, ಅಂದರೆ ಖಾಸಗಿ ಅಥವಾ ಅನೌಪಚಾರಿಕ ಪತ್ರಗಳು. ಇನ್ನು ವ್ಯಾವಹಾರಿಕ ಪತ್ರ, ಔಪಚಾರಿಕ ಪತ್ರಗಳು ಅಥವಾ ಮನವಿ ಪತ್ರಗಳು. ಪತ್ರದಲ್ಲಿರಬೇಕಾದ ಮುಖ್ಯ ಅಂಶಗಳು ಏನು ಅಂದರೆ, ಉತ್ತಮವಾದ ಪತ್ರವು ಆರು ಅಂಶಗಳನ್ನ ಹೊಂದಿರಬೇಕು. ಇದನ್ನು ಪತ್ರದ ಚೌಕಟ್ಟು ಎನ್ನುತ್ತೇವೆ. ಮೊದಲನೇದು ವಿಳಾಸವನ್ನು ಹೊಂದಿರಬೇಕು, ಎರಡನೇದು ಸಂಬೋಧನೆ ಇರಬೇಕು, ಆಮೇಲೆ ವಿಷಯ ಇರಬೇಕು, ಒಡಲು, ಮುಕ್ತಾಯ ಮತ್ತು ದಿನಾಂಕ. ಈ ಮುಖ್ಯ ಆರು ಅಂಶಗಳನ್ನ ಪತ್ರ ಹೊಂದಿರಲೇಬೇಕು. ವಿಳಾಸಗಳು ಅಂದರೆ ಪತ್ರ ಬರೆಯುವಾಗ ನಿಮ್ಮ ಹಾಗೂ ನಿಮ್ಮ ಪತ್ರ ಪಡೆ ತಲುಪಬೇಕಾದವರ ವಿಳಾಸವನ್ನು ಸರಿಯಾದ ಜಾಗದಲ್ಲಿ ಸ್ಪಷ್ಟವಾಗಿ ಬರೆಯಬೇಕು. ಇಲ್ಲದಿದ್ದರೆ ಪತ್ರ ತಲುಪದೆ ವಾಪಸ್ಸಾಗುವ ವಾಪಸ್ಸಾಗುವ ಕಳೆದು ಹೋಗುವ ಸಾಧ್ಯತೆ ಇರುತ್ತದೆ. ಇನ್ನು ಸಂಬೋಧನೆ, ಹಿರಿಯರನ್ನು, ಕಿರಿಯರನ್ನು, ಮಿತ್ರರನ್ನು ಮತ್ತು ಅಧಿಕಾರಿಗಳನ್ನು ಒಂದೇ ರೀತಿಯಲ್ಲಿ ಸಂಬೋಧಿಸಲಾಗುವುದಿಲ್ಲ. ಸಂಬೋಧನೆ ಸರಿ ಇಲ್ಲದಿದ್ದರೆ ಅದು ನೋಡುವವರಿಗೆ ಕಿರಿಕಿರಿ ಉಂಟು ಮಾಡುತ್ತದೆ. ವಿಷಯ. ವ್ಯಾವಹಾರಿಕ ಪತ್ರದಲ್ಲಿ ನೀವು ತಿಳಿಸಬೇಕಾಗಿರುವ ವಿಷಯ ಯಾವುದು ಎಂಬುದು ಎಂಬುದರ ಒಂದು ಎಂಬುದರ ಬಗ್ಗೆ ಸ್ಪಷ್ಟವಾಗಿ ಒಂದು ಸಾಲಿನಲ್ಲಿ ತಿಳಿಸಬೇಕು. ಒಡಲು. ಪತ್ರದ ಒಡಲಿನಲ್ಲಿ ನೀವು ಬ ತಿಳಿಸಬೇಕಾಗಿರುವ ವಿಷಯಗಳನ್ನು ಸ್ಪಷ್ಟವಾಗಿ ಸುಮಾರು ಎಂಟು ಹತ್ತು ವಾಕ್ಯಗಳಲ್ಲಿ ತಿಳಿಸುವಂತಿರಬೇಕು. ಮುಕ್ತಾಯ. ಪತ್ರವನ್ನು ಮುಕ್ತಾಯ ಮಾಡುವಾಗ ವಂದನೆಗಳೊಂದಿಗೆ ಎಂದು ಬರೆದು ಕೆಳಗೆ ಸಹಿ ಮಾಡಬೇಕು. ಸಹಿ ಇಲ್ಲದ ಪತ್ರಗಳಿಗೆ ಬೆಲೆ ಇರುವುದಿಲ್ಲ. ದಿನಾಂಕ. ಪತ್ರವನ್ನು ಬರೆಯುವಾಗ ದಿನಾಂಕವನ್ನು ನಮೂದಿಸಬೇಕು. ಪತ್ರದಲ್ಲಿ ಆರಂಭದ ಸಂಬೋಧನೆ ಗುರುಗಳಿಗೆ, ಪೂಜ್ಯ ಗುರುಗಳೇ, ತಂದೆಯವರಿಗೆ, ತೀರ್ಥರೂಪ, ಪ್ರೀತಿಯ ತಂದೆಯವರಿಗೆ ಅಂತ ಹಾಕಬೇಕು. ತಾಯಿಗೆ ಮಾತೃಶ್ರೀ, ಪ್ರೀತಿಯ ತಾಯಿಯವರಿಗೆ ಅಂತ ಹಾಕಬೇಕು. ಅಣ್ಣ, ತಮ್ಮ ಅಥವಾ ತಂಗಿ ಇದ್ದರೆ ಪ್ರೀತಿಯ ತಮ್ಮ ತಂಗಿಗೆ ಅಂತ ಹಾಕಬೇಕು. ಅಕ್ಕ ತ ಅಣ್ಣ ಅಥವಾ ಸಾರಿ ಅಕ್ಕ ಮತ್ತು ಅಣ್ಣ ಇದ್ದರೆ ಪ್ರೀತಿಯ ಅಕ್ಕ, ಅಣ್ಣ ಅಣ್ಣ ಅಣ್ಣನವರಿಗೆ ಅಂತ ಇರಬೇಕು. ಗೆಳೆಯ ಅಥವಾ ಗೆಳತಿ ಇದ್ದರೆ ಪ್ರೀತಿಯ ಗೆಳೆಯನಿಗೆ, ಗೆಳತಿಗೆ ಅಂತ ಹಾಕಬೇಕು. ಅಧಿಕಾರಿಗಳಿದ್ದರೆ ಮಾನ್ಯರೇ ಅಂತ ಸಂಬೋಧಿಸಬೇಕು ಸ್ನೇಹಿತರೆ. ಮುಕ್ತಾಯದ ಒಂದು ಗೌರವದ ಸಂಬೋಧನೆ ಹೇಗಿರಬೇಕು ಅಂದರೆ ತಂದೆ ತಾಯಿ ಹಿರಿಯರಿಗೆ ನಮಸ್ಕಾರಗಳು ಅಂತಿರಬೇಕು, ಕಿರಿಯರಿಗೆ ಆಶೀರ್ವಾದಗಳು ಅಂತ ಇರಬೇಕು, ಗೆಳತಿ ಅಥವಾ ಗೆಳೆಯನಿಗೆ ವಂದನೆಗಳು, ಶುಭಾಶಯಗಳು ಅಂತ ಇರಬೇಕು, ಅಧಿಕಾರಿಗಳಿಗೆ ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಅಂತ ಹಾಕಬೇಕು, ಗುರುಗಳಿಗೆ ವಿಧೇಯ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಅಂತ ಹಾಕಬೇಕು ಸ್ನೇಹಿತರೆ. ಇಲ್ಲಿ ಪತ್ರದ ಮಾದರಿ ಒಂದು ಕೂಡ ಇದೆ ನೋಡಿ. ಈ ಮಾದರಿಗಳನ್ನು ನೀವು ನೋಟ್ ಮಾಡಿಟ್ಕೊಂಡು ಪದೇ ಪದೇ ನೋಡ್ತಾ ಇರಬೇಕು ಸ್ನೇಹಿತರೆ. ಒಂದೆರಡು ಸಲ ನೋಡಿದರೆ ಸಾಕು, ನಮಗೆ ಅದರ ಒಂದು ಐಡಿಯಾ ಸಿಗತ್ತೆ. ವೈಯಕ್ತಿಕ ವೈಯಕ್ತಿಕ ಪತ್ರದ ಒಂದು ಮಾದರಿ ಇದು. ತಂದೆಗೆ ಪತ್ರ. ಇವರಿಂದ ಶೋಭಾ, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಸರಸ್ವತಿಪುರಂ, ಮೈಸೂರು, ಪ್ರೀತಿಯ ತಂದೆಯವರಿಗೆ ಅಂತ ಸಂಬೋಧನೆ ಮಾಡಿದ್ದಾರೆ. ಕೊನೆಗೆ ನಮಸ್ಕಾರಗಳೊಂದಿಗೆ ಅಂತ ಸಂಬೋಧನೆ ಮಾಡಿದ್ದಾರೆ. ಆಮೇಲೆ ವಿಳಾಸವನ್ನು ಹಾಕಿದ್ದಾರೆ ಮತ್ತು ಇಲ್ಲಿ ದಿನಾಂಕವನ್ನು ಕೂಡ ಅವರು ನಮೂದಿಸಿದ್ದಾರೆ. ಆರು ಅಂಶಗಳನ್ನು ಕೂಡ ಅವರು ಈ ಪತ್ರದಲ್ಲಿ ಬಳಸ್ಕೊಂಡಿದ್ದಾರೆ. ಇಲ್ಲಿ ವ್ಯಾವಹಾರಿಕ ಪತ್ರವನ್ನು ನೋಡೋದಾದರೆ ಇಲ್ಲಿ ಕೂಡ ದಿನಾಂಕವನ್ನು ಹಾಕಿದ್ದಾರೆ, ವಿಳಾಸವನ್ನು ಹಾಕಿದ್ದಾರೆ, ಮತ್ತು ಇವರಿಗೆ ಯಾರಿಗೆ ಹಾಕಬೇಕು ಅವರ ವಿಳಾಸ ಕೂಡ ಹಾಕಿದ್ದಾರೆ. ಪೂಜ್ಯ ಗುರುಗಳೇ, ಹಿರಿಯರಿಗೆ ಯಾವ ರೀತಿ ಸಂಬೋಧಿಸಬೇಕು ಅನ್ನೋದನ್ನು ಹಾಕಿದ್ದಾರೆ, ವಿಷಯವನ್ನು ಹಾಕಿದ್ದಾರೆ. ಆಮೇಲೆ ಗೌರವ ಸೂಚಿಸುವಂಥದ್ದು ವಂದನೆಗಳೊಂದಿಗೆ ಅಂತ ಕೂಡ ಹಾಕಿದ್ದಾರೆ. ಇನ್ನು ಮುಂದಿನ ಒಂದು ಪದ್ಯ ಜನಪದ ಗೀತೆ. ಇದು ಪಾಠದ ಪ್ರವೇಶವನ್ನು ನೋಡೋದಾದರೆ, ರೈತರಿಗೆ ಬೇಸಾಯವು ಪ್ರಧಾನ ವೃತ್ತಿ. ಮಳೆ ಬಂದು ಕೆರೆ ಕಟ್ಟೆಗಳೆಲ್ಲ ತುಂಬಿ ಹೊಲದಲ್ಲಿ ಬೆಳೆದ ಬೆಳೆ, ಗದ್ದೆಗಳಲ್ಲಿ ಬೆಳೆದು ನಿಂತ ಭತ್ತ ಇವುಗಳನ್ನು ನೋಡಿದರೆ ಅವರಿಗೆ ಎಲ್ಲಿಲ್ಲದ ಸಂತೋಷ, ಸಂಭ್ರಮ. ಒಂದು ವೇಳೆ ಮಳೆ ಬಾರದಿದ್ದರೆ ಅವರು ದೇವರಲ್ಲಿ ಮೊರೆ ಇಡುವ ರೀತಿ ಎಂಥವರ ಮನವನ್ನು ಕಲಕುವಂತಿರುತ್ತದೆ. ಮಳೆ ಭೂಮಿಗೆ ಬೀಳದಿದ್ದರೆ ಅವರ ಬದುಕೇ ಶೂನ್ಯ. ಅಂಥ ಸನ್ನಿವೇಶದಲ್ಲಿ ಅವರು ಮಳೆರಾಯನನ್ನು ಕರೆಯುವ ಪರಿ ಹೇಳತೀರದು. ಇಂಥ ಒಂದು ಸನ್ನಿವೇಶಗಳು ಜನಪದ ಗೀತೆಗಳಲ್ಲಿ ಕಂಡುಬರುತ್ತವೆ. ಮಳೆ ದೇವರನ್ನು ಕರೆಯುತ್ತಿರುವ ಒಂದು ಸನ್ನಿವೇಶವನ್ನು ಈ ಪದ್ಯದಲ್ಲಿ ಕಾಣಬಹುದು. ಈ ಪದ್ಯಗಳನ್ನ ನೀವು ತುಂಬ ನೋಡಿಟ್ಕೊಳ್ಳೋದು ಮತ್ತು ನೋಟ್ ಮಾಡಿಕೊಳ್ಳೋದು ಒಳ್ಳೆಯದಂತಲೇ ಹೇಳ್ಬೋದು. ಯಾಕಂದರೆ G P S T R ಕರೆಯುವಂಥ ಸಾಧ್ಯತೆ ಇದೆ ಅಲ್ವಾ, ಅದಕ್ಕಾಗಿ ಹೇಳ್ತಾ ಇದ್ದೀನಿ ನಾನು. ಈ ಪದ್ಯಗಳನ್ನ ನೀವು ನೋಡ್ಕೊಂಬಿಡಿ ಸ್ನೇಹಿತರೆ.
ಕುರಿತೋದೆಯಂ ಕುರಿತೋದದೆಯಂ ಕಾವ್ಯಪ್ರಯೋಗ ಪರಿಣಿತಮತಿಗಳಾದ ಕನ್ನಡ ನಾಡಿನ ಅಜ್ಞಾತ ಕವಿಗಳು ರಚಿಸಿದ ಪದಗಳೇ ಜನಪದ ಗೀತೆಗಳು. ಈ ಸಾಹಿತ್ಯ ಬಿ ಒಬ್ಬಿಬ್ಬರು ರಚಿಸಿದ ಕೃತಿಯಲ್ಲ, ಇಡೀ ಸಮಾಜದ ಸಮಷ್ಟಿ ಮನಸ್ಸಿನ ಪ್ರತಿಬಿಂಬ. ಜನಪದ ಗೀತೆಗಳು ಅನೇಕ ಪ್ರಕಾರಗಳಲ್ಲಿ ಬಿತ್ತರಗೊಂಡಿವೆ. ಇವು ಎಂಥವರ ಮನಸ್ಸನ್ನು ಸೂರೆಗೊಳ್ಳುವಂಥವುಗಳಾಗಿವೆ. ಜನಪದ ಗೀತೆಗಳನ್ನು ಉಳಿಸಿ ಬೆಳೆಸುವ, ಮುಂದಿನ ಪೀಳಿಗೆಗೆ ವರ್ಗಾಯಿಸುವ ಕಾರ್ಯ ನಿರತರ ನಿರಂತರವಾಗಿ ಆಗಬೇಕಿದೆ. ಈ ದಿಕ್ಕಿನಲ್ಲಿ ಅನೇಕರು ಸಂಗ್ರಹಿಸುವ ಸಂಗ್ರಹಿಸಿ ಪ್ರಚಾರಗೊಳಿಸುವ ಕೈಂಕರ್ಯದಲ್ಲಿ ಸದಾ ನಿರಂತರವಾಗಿದ್ದಾರೆ. ಸಮೃದ್ಧವಾಗಿ ಮಳೆ ಬೆಳೆಯಾಗಿ ಎಲ್ಲರೂ ಸುಖವಾಗಿರ ಸುಖವಾಗಿರಲಿ, ಲೋ ಲೋಕಾ ಸಮಸ್ತಃ ಸುಖಿನೋ ಭವಂತು ಎಂಬ ಸದಾಶಯ ಈ ಜನಪದ ನೀತಿಯಲ್ಲಿ ಪ್ರಕಟವಾಗಿದೆ. ಪದಗಳ ಅರ್ಥ: ಅಪ್ಪರು ಅಂದರೆ ರಕ್ಷಿಸುವವರು. ಕುಚ್ಚಲ ಮೀನು ಮೀನಿನ ಒಂದು ತಳಿ. ಜಗ್ಗಿಸಿ ಅಂದರೆ ಜಾಸ್ತಿ, ಹೆಚ್ಚು. ಜೋತಾಡು ಅಂದರೆ ನೇತಾಡುವುದು. ಬೋರಾಡು ಅಂದರೆ ಮಳೆ ಬರುತ್ತಿರುವಾಗ ಆಗುವ ಶಬ್ದ. ಮೂಡ ಅಂದರೆ ಪೂರ್ವ, ಮೂಡನ. ಮುಂಗೈ ಅಂದರೆ ಮುಂಗೈಯನ್ನು. ಸಪ್ಪೆ ಅಂದರೆ ಸೊರಗು. ಸಾತೆ ಅಂದರೆ ಸಾತ್ವಿ, ಇಪ್ಪತ್ತೇಳು ಮಳೆ ನಕ್ಷತ್ರಗಳಲ್ಲಿ ಒಂದು. ಸೊಪ್ಪಾದೋ ಅಂದರೆ ಹಾಡಿ ಹೋದವು, ಸೊರಗಿದವು. ಸೋನೆ ಅಂದರೆ ಜಿನುಗು, ತುಂತುರು ಮಳೆ. ಸ್ವಲ್ಪ ಟಿಪ್ಪಣಿ ಇದೆ ಜಾನಪದ ಬಗ್ಗೆ. ಜನಪದ ಮತ್ತು ಜಾನಪದ. ಕನ್ನಡ ಸಾಹಿತ್ಯಕ್ಕೆ ಜನಪದ ಸಾಹಿತ್ಯದ ಕೊಡುಗೆ ಅಪಾರ. ಇದು ಜನರ ಬಾಯಿಯಿಂದ ಬಾಯಿಗೆ ಹರಿದು ಬಂದ ಸಾಹಿತ್ಯ. ಹಳ್ಳಿಗರು ತಮ್ಮ ದಿನನಿತ್ಯದ ಬದುಕಿನಲ್ಲಿ ತಮ್ಮ ದುಃಖ ದುಮ್ಮಾನಗಳನ್ನು, ಆಸೆ ಆಕಾಂಕ್ಷೆಗಳನ್ನು, ದೈನಂದಿನ ಬದುಕಿನ ಅನುಭವಗಳನ್ನು ಈ ಹಾಡಿನ ಮೂಲಕ ಅಭಿವ್ಯಕ್ತಿಗೊಳಿಸಿದ್ದಾರೆ. ಜನಪದ ಸಾಹಿತ್ಯ ಇಡೀ ಜನಾಂಗದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ. ಏರುಪೇರುಗಳನ್ನು, ತಮ್ಮ ಅನುಭವಗಳನ್ನು ಈ ಸಾಹಿತ್ಯದ ಮೂಲಕ ಅಭಿವ್ಯಕ್ತಗೊಳಿಸಿದ್ದಾರೆ. ಜನರು ಪರಂಪರೆಯಿಂದ ಅನೇಕ ಆಚಾರ ವಿಚಾರ, ಉಡುಗೆ ತೊಡುಗೆ, ಆಟ ಹಾಡು, ಕತೆ, ಗಾದೆ, ಒಗಟು, ಕುಣಿತ ಹಾಗೂ ಅಡುಗೆ ಪದ್ಧತಿಯನ್ನು ತಲೆಮಾರಿನಿಂದ ತಲೆಮಾರಿಗೆ ದಾಟಿಸಿಕೊಂಡು ಬಂದಿದ್ದಾರೆ. ಇದನ್ನು ಜನಪದ ಎನ್ನಬಹುದು. ಈ ಎಲ್ಲ ಜನಪದದ ಮುಖಗಳನ್ನು ಒಳಗೊಂಡಿದ್ದು ಜಾನಪದ. ಜಾನಪದ ಒಂದು ಚಕ್ರದ ಕೇಂದ್ರವಾದರೆ ಆ ಕೇಂದ್ರಕ್ಕೆ ಜೋಡಣೆಯಾಗುವ ಅರೆಗಳು ಜನಪದ. ಪೂರಕ ಪಠ್ಯದ ಅಧ್ಯಯನದಲ್ಲಿರುವ ಮೊದಲನೆಯದು ಕಂಬಳಿ ಹುಳು ಮತ್ತು ಚಿಟ್ಟೆ. ಇದು ಪದ್ಯ ಭಾಗ ಸ್ನೇಹಿತರೆ. ರಚನಾಕಾರರು ಎನ್ ಶ್ರೀನಿವಾಸ್ ಉಡುಪ. ಪಾಠದ ಪ್ರವೇಶ. ಬಣ್ಣ ಬಣ್ಣದ ಚಿಟ್ಟೆ ತನ್ನ ಜೀವನದ ಆರಂಭದಲ್ಲಿ ಕಂಬಳಿ ಹುಳುವಿನ ರೂಪದಲ್ಲಿರುತ್ತದೆ. ಕಾಲಾಂತರದಲ್ಲಿ ರೆಕ್ಕೆಗಳನ್ನು ಮೂಡಿಸಿಕೊಂಡು ಆಕರ್ಷಕ ಚಿಟ್ಟೆಯಾಗಿ ಬದಲಾಗುತ್ತದೆ. ಹೀಗೆ ಯಾವುದೇ ವ್ಯಕ್ತಿಯ ಜೀವನದಲ್ಲಿಯೂ ಕೂಡ ಹಲವು ಹಂತಗಳು ಇದ್ದೇ ಇರುತ್ತವೆ. ಹಾಗಾಗಿ ತಮ್ಮ ಸದ್ಯದ ಸ್ಥಿತಿಯ ಬಗ್ಗೆ ಕೊರಗದೆ ಮುಂದಿನ ದಿನಗಳು ಉತ್ತಮವಾಗಿರುತ್ತವೆ ಎಂಬ ಆಶಾಭಾವವು ಯಾವತ್ತೂ ನಮ್ಮದಾಗಿರಬೇಕು ಎಂಬ ಸಂದೇಶವು ಈ ಕವಿತೆಯಲ್ಲಿದೆ. ಈ ಪದ್ಯವನ್ನು ಕೂಡ ತಾವು ನೋಡ್ಕೊಂಬಿಡಿ ಸ್ನೇಹಿತರೆ.
ಪರಿಚಯ ಶ್ರೀ ಎನ್ ಶ್ರೀನಿವಾಸ್ ಉಡುಪ ಅವರ ಒಂದು ಪರಿಚಯವನ್ನು ನೋಡೋದಾದರೆ, ಇವರ ಜನನ ಸಾವಿರದ ಒಂಬೈನೂರ ಮೂವತ್ತೈದು ಆಗಸ್ಟ್ ಹದಿನೈದು, ಮರಣ ಎರಡು ಸಾವಿರದ ಇಪ್ಪತ್ತು ಏಪ್ರಿಲ್ ಹನ್ನೊಂದು. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ನೊಣಬೂರು ಎಂಬ ಗ್ರಾಮದವರು ಇವರು. ತಂದೆ ವೆಂಕಟೇಶ ಉಡುಪ, ತಾಯಿ ಮಹಾಲಕ್ಷ್ಮಮ್ಮ. ಉಡುಪ ಅವರು ತೀರ್ಥಹಳ್ಳಿ, ಶಿವಮೊಗ್ಗಗಳಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿ ನಿವೃತ್ತಿಯ ಬಳಿಕ ಬೆಂಗಳೂರಿನಲ್ಲಿ ನೆಲೆಸಿದ್ದರು. ಕವಿತೆ, ಅನುವಾದ, ಮಕ್ಕಳ ಸಾಹಿತ್ಯ, ಅಂಕಣ ಬರಹ ಹೀಗೆ ಅನೇಕ ಪ್ರಕಾರಗಳಲ್ಲಿ ಬರವಣಿಗೆ ಮಾಡಿದವರು. ಕನ್ನಡ ನಾಡಿನ ಕುಸುಮರಿ ಕೂಸುಮರಿ, ಕನ್ನಡ ನಾಡಿನ ಕೂಸುಮರಿ, ಕುಂಭಕರ್ಣ ನಿದ್ದೆ, ಪಾಪು ಪದ್ಯಗಳು, ಗುಬಜ್ಜಿಯ ಗೊರಕೆ ಗುಬಜ್ಜಿಯ ಗೊರಕೆ, ಹಿಡಿಂಬನ ತೋಟ ಇವು ಮಕ್ಕಳಿಗಾಗಿ ಪ್ರಕಟವಾಗಿರುವ ಅವರ ಕೆಲವು ಕೃತಿಗಳು. ಅವರ ಸಾಹಿತ್ಯ ಕೃಷಿಗಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಕಾಂತಾ ಕಾಂತಾವರ್ ಕನ್ನಡ ಸಂಘದ ವಾರ್ಷಿಕ ಗೌರವ ಪ್ರಶಸ್ತಿ, ಶಿವಮೊಗ್ಗೆಯ ಕರ್ನಾಟಕ ಸಂಘದ ಶಿವರಾಮ್ ಕಾರಂತ್ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ರತ್ನಾಕರ ವರ್ಣಿ ದತ್ತಿ ಪ್ರಶಸ್ತಿಗಳು ಒಳಗೊಂಡಂತೆ ಹಲವು ಮನ್ನಣೆಗಳು ಸಂದಿವೆ. ಮುಂದಿನ ಒಂದು ಗದ್ಯ ಬುಲ್ಡೋಜರ್ ಸಂಸ್ಕೃತಿ, ನಾಗೇಶ್ ಹೆಗಡೆ ಅವರ ರಚನೆಯಾಗಿದೆ. ಪಾಠದ ಒಂದು ಪ್ರವೇಶ. ನಿಸರ್ಗದ ನಿತ್ಯ ಕ್ರಿಯೆಗಳನ್ನು ಹತ್ತಿಕ್ಕಲೆಂದು ತಿದ್ದಲೆಂದು ಎರಡು ಇಪ್ಪತ್ತನೇ ಶತಮಾನದಲ್ಲಿ ಅವತರಿಸಿ ಬಂದ ಯಂತ್ರ ಬುಲ್ಡೋಜರ್. ನೂರು ಜನರ ಕೆಲಸವನ್ನು ತಾನೊಂದೇ ಕ್ಷಣಾರ್ಧದಲ್ಲಿ ಮಾಡಿ ಮುಗಿಸುವ ಈ ಯಂತ್ರ ಬಡವ ಬಲ್ಲಿದರ ಮಧ್ಯೆಯ ಅಂತರವನ್ನು ನೂರು ಪಟ್ಟು ಹೆಚ್ಚಿಸುತ್ತದೆ. ನೆಲವನ್ನು ಅಗೆದು ಬಗೆದು ಬದಿಗೆ ತಳ್ಳುತ್ತದೆ. ಅಭಿವೃದ್ಧಿಯ ಮಹಾಕಾರ್ಯವೆಂಬ ಭ್ರಮೆ ಹುಟ್ಟಿಸಿ ಪ್ರಕೃತಿಯನ್ನು ವಿಕೃ ವಿಕೃತಿಯಾಗಿ ಪರಿವರ್ತಿಸುತ್ತದೆ. ಹೆಗಡೆಯವರ ಒಂದು ಸಂಕ್ಷಿಪ್ತ ಪರಿಚಯ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬಕ್ಕೆಮನೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಫೆಬ್ರವರಿ ಸಾವಿರದ ಒಂಬೈನೂರ ನಲವತ್ತೆಂಟು ಫೆಬ್ರವರಿ ಹದಿನಾಲ್ಕರಂದು ಜನಿಸ್ತಾರೆ ನಾಗೇಶ್ ಹೆಗಡೆಯವರು. ಪರಿಸರದ ಬಗ್ಗೆ ಗಾಢವಾಗಿ ಪ್ರಿ ಚಿಂತಿಸುವ ಪ್ರಮುಖ ಲೇಖಕರು. ಇವರು ವೈಜ್ಞಾನಿಕ ವಿಚಾರಗಳನ್ನ ಕನ್ನಡದಲ್ಲಿ ಸೊಗಸಾಗಿ ನಿರೂಪಿಸುತ್ತಾರೆ. ಇವರ ಕೃತಿಗಳು ನಮ್ಮೊಳಗಿನ ಬ್ರಹ್ಮಾಂಡ, ಅಭಿವೃದ್ಧಿಯ ಅಂಧಯುಗ, ಗಗನ ಸಖಿಯರ ಗಗನ ಸಖಿಯರ ಸೆರಗ ಸಿಡಿದು, ಗುಳಿಗೆ ಗುಮ್ಮ, ಅಂತರಿಕ್ಷದಲ್ಲಿ ಮಹಾಸಾಗರ, ಮಂಗಳ ಲೋಕದಲ್ಲಿ ಮಾನವ, ಪ್ರತಿದಿನ ಪರಿ ಪರಿಸರ ದಿನ ಇವರ ವಿಶಿಷ್ಟ ಕೃತಿ. ಇರುವುದೊಂದೇ ಭೂಮಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ದೊರೆತಿದೆ. ರಾಜ್ಯೋತ್ಸವ ಪ್ರಶಸ್ತಿ, ವಿಜ್ಞಾನ ಅಕಾಡೆಮಿ ಪ್ರಶಸ್ತಿ ಮುಂತಾದವು ಇವರಿಗೆ ದೊರೆತಿವೆ. ಬುಲ್ಡೋಜರ್ ಸಂಸ್ಕೃತಿ ಪದ್ಯ ಭಾಗವನ್ನು ಇರುವುದೊಂದೇ ಭೂಮಿ ಕೃತಿಯಿಂದ ಆಶಿ ಆರಿಸಿಕೊಳ್ಳಲಾಗಿದೆ ಸ್ನೇಹಿತರೆ. ಇದಿಷ್ಟು ತೃತೀಯ ಭಾಷಾ ಕನ್ನಡ ಪಠ್ಯಪುಸ್ತಕದಲ್ಲಿರುವ ಮುಖ್ಯ ಅಂಶಗಳಾಗಿತ್ತು ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಒಂದು ತರಗತಿಯಲ್ಲಿ ಭಾಗ ಒಂದು ತೃತೀಯ ಪಠ್ಯಪುಸ್ತಕ ಭಾಗ ಒಂದನ್ನು ನೋಡೋಣ.